ನಮಸ್ಕಾರ ಕನ್ನಡಿಗರೇ, ಎಲ್ರಿಗೂ welcome back to my YouTube channel.
ನಾವು ಹೋದ ವಿಡಿಯೋ ಯಾರ್ಯಾರು ಹೋದ ವಿಡಿಯೋ ನೋಡ್ಕೊ ಬಂದಿಲ್ಲ, ನೋಡ್ಕೊ ಬನ್ನಿ. ಸೊ ಈ ವಿಡಿಯೋ ಹೋದ ವಿಡಿಯೋದು ಕಂಟಿನ್ಯೂಸ್ ಪಾರ್ಟ್ ಆಗಿರುತ್ತೆ. ಸೊ ನಾವು ನಮ್ಮ ಬೈಕ್ ಎತ್ಕೊಂಡು ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ವಿ. ಸೊ ಹೋಗೋ ಮಧ್ಯದಲ್ಲಿ ಊಟಕ್ಕೆ ನಿಲ್ಲಿಸ್ಬೇಕಂತ ಊಟಕ್ಕೆ ಬ್ರೇಕ್ ಆಗಿದೆ. ಸೊ ಇವಾಗ ಊಟ ಮಾಡಿದೆ. ಬನ್ನಿ, ಇವಾಗ ನಮ್ಮ ರೈಡ್ನ ಕಂಟಿನ್ಯೂ ಮಾಡೋಣ. ಸೊ ನನ್ನ ಗಾಡಿ ಬಂದು ಆ ಕಡೆ ಸೈಡ್ ಹಾಕಿದ್ದೀನಿ. ಸೊ ಬನ್ನಿ, ಆ ಕಡೆ ಸೈಡ್ ಹೋಗೋಣ. ಸೊ ಇನ್ನು ಊಟದ ಬಗ್ಗೆ ಅಂತ ಹೇಳಿದ್ರೆ ಗುರು, ಊಟ ನಾನು ಇಡ್ಲಿ ವಡೆ ತೊಗೊಂಡಿದ್ದೆ. ಸೊ ಮೊದಲನೇ ತುತ್ತಿಗೆ ವಾಕಳಿಕೆ ಬರಂಗಾಯ್ತು ಗುರು. ಸೊ ಹೋಟ್ಲ್ ಹೆಸ್ರೇನು ಹೇಳಕ್ಕೆ ಹೋಗಲ್ಲ, ಅಕಸ್ಮಾತ್ ನಾನು ಏನಾರು ಹೇಳಿದ್ರೆ.
ಯಾಕೆ?
ಜಾಸ್ತಿ ಮಾತಾಡೋದು ಬೇಡ, ಬನ್ನಿ ರೈಡ್ ಕಡೆ ಹೋಗ್ಬಿಡೋಣ. ಸೊ ಆಗಲೇ ಮಧ್ಯಾಹ್ನ ಆಗ್ತಾ ಬಂತು, ಕಂಟಿನ್ಯೂ ಮಾಡೋಣ. ಊಟ ಎಲ್ಲ ಏನೂ ಅನಿಸಿಲ್ಲ ಗುರು. ನಾನು ತೊಗೊಂಡಿದ್ದೆ ಒಂದು ಇಡ್ಲಿ ಮತ್ತು ಬಿಲ್ ಒಂದು 100 ರೂಪಾಯಿ ಮೇಲೆ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಸೊ ಬಿಲ್ ನೋಡಿದ್ರೆ ನನ್ನ ಎದೆ ಹೊಡೆದೋಯ್ತು ಬಿಲ್. ಸೊ
Few moments later.
ನಾವು ಹೋಗ್ತಿರೋ ರೂಟ್ ಬಂದು ಇವಾಗ ಹಾಸನದ ಮೇಲೆ ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದ್ದೀವಿ ಗುರು. ಸೊ ಚಾನಲ್ಗೆ ಸುಮಾರು ಜನ ನೋಡ್ತೀರಾ. ಸೊ ಮುಕ್ಕಾಲು ಭಾಗ, ಮುಕ್ಕಾಲಲ್ಲ, ಸಿಕ್ಕಾಪಟ್ಟೆ ಕಡಿಮೆ ಜನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಯಾಕಂತ ಗೊತ್ತಾಯ್ತಾ ಇಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನು ದುಡ್ಡೇನು ಕಟ್ಟಾಗಲ್ಲ. ಸೊ ಇದೇ ಥರ ಎಂಟರ್ಟೈನ್ಮೆಂಟ್ ವೀಡಿಯೋಗಳು ಬರ್ತಾ ಇರುತ್ತೆ. ಸೊ ಅದಕ್ಕೆ ನೀವೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ಸೊ ನಾನು ಹಾಕೋ ವೀಡಿಯೋ ನಿಮಗೆ ಪಟ್ ಅಂತ ಬರುತ್ತೆ, ನೀವು ಸಟ್ ಅಂತ ನೋಡ್ಬೋದು.
ಚಟಾಪಟ ಚಟಾಪಟ.
15 minutes later.
So ಇವಾಗ ನಾವು ಹಾಸನದ ಮೇಲೆ ಹೋಗ್ಬೇಕಾಗಿರುತ್ತೆ. ಸೊ ಇವಾಗ ಗೊತ್ತಿರುತ್ತಲ್ಲ ನಿಮ್ಗೆ, ಸುಮಾರು ಜನ ಹಾಸನ ಅಂದರೆ ಎಷ್ಟೋ ಜನಕ್ಕೆ ಬರೀ ಯಾಕೆ ಗುರು ಈ ನಡುವೆ ಇಷ್ಟೊಂದು ಇಷ್ಟೊಂದು ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಅನ್ಕೋತಾರೆ. ಸೊ ನನ್ನ ಪ್ರಕಾರ ಯಾಕೆ ಇಷ್ಟೊಂದು ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಅಂದರೆ ಹಾಸನದವ್ರು ಗೊತ್ತಲ್ಲ ಗುರು,
ನೀವ್ ಹಾಸನ್ದವ್ರಾ? ನೀವ್ ಬೌಲಿಂಗ್ ಲಾಯಕ್ಕಿಲ್ಲ ಬಿಡಿ. ನಿಮ್ದೇನಿದ್ರು ಬರೀ ಬ್ಯಾಟಿಂಗ್ಗೆ.
ಬ್ಯಾಟಿಂಗ್ ಅವ್ರದ್ದು ಸಿಕ್ಕಾಪಟ್ಟೆ
Few moments later.
ಜಾಸ್ತಿ ಅಂದರೆ ಹಾಸನದಲ್ಲಿ ಜಾಸ್ತಿ ಅಂತ. ಸೊ ನಾವು ಹಾಸನದಲ್ಲಿ ಒಳಗಡೆಯಿಂದನೇ ಬರ್ತಾಯಿದ್ದೀನಿ. ಇದು ಟೋಲ್ ಇಲ್ದಿರೋ ರೋಡ್ ಯಾವುದೋ ಇದು.
ಹಾಸನದವ್ರು ಯಾರ್ಯಾರು ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಂಗೆ ಬರ್ತಾ ಬರ್ತಾ ಬಂದೆ. ಸೊ ಗೋಪ್ರೋ ಆಫ್ ಆಯಿತು. ಸೊ ನಾನು ಅರ್ಧ ಗಂಟೆ ಮಾತಾಡಿದೆ ಅನಿಸುತ್ತೆ. ಸೊ ಯಾವುದೂ ರೆಕಾರ್ಡ್ ಆಗಿಲ್ಲ. ಸೊ ಈ ವಿಡಿಯೋ ವ್ಲಾಗರ್ಸ್ಗಳಿಗೆ ಮೇನ್ ಫುಟೇಜ್ ಮಿಸ್ ಆಗಿಬಿಟ್ರೆ ಹೆವಿ ಬೇಜಾರಾಗುತ್ತೆ ಗುರು. ಅದಕ್ಕೆ ನಾನು ಇವಾಗ ಬೇರೆ ಬ್ಯಾಟ್ರಿ ಹಾಕ್ಕೊಂಡು ಮಾತಾಡ್ತಾಯಿದ್ದೀನಿ. ಸೊ ನಾನು ಹಾರ್ಟ್ ಅಟ್ಯಾಕ್ ಬಗ್ಗೆ ಹೇಳ್ತಾ ಇದ್ದೆ. ಸೊ ಈ ವೆದರ್ಗೆ ಯಾಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂದರೆ, ನಾನ್ ವೆಜ್ ಜಾಸ್ತಿ ತಿನ್ನಬಾರ್ದು. ಸೊ ಕೊಲೆಸ್ಟ್ರಾಲ್ ಇರುತ್ತೆ. ಸೊ ಅದು ಹಾರ್ಟಿಗೆ ಒಳ್ಳೇದಾಗಲ್ಲ. ಸೊ ಗುರು, ಇದು ನಿಮ್ಮ ದುಡ್ಡು, ನಿಮ್ಮಿಷ್ಟ, ನಿಮ್ಮಿದು, ನಾನೇನು ಹೇಳಲ್ಲ ತಿನ್ನಿ ತಿನ್ನಬೇಡಿ, ಜಾಸ್ತಿ ಇದು ಮಾಡಬೇಡಿ ಅಂತ. ಸೊ ಆದಷ್ಟು ಕಡಿಮೆ ತಿನ್ನಿ ಗುರು. ಸೊ ಇವಾಗ ಆ ವಿಷಯ ಬಿಡಿ. ಸೊ ಇವಾಗ ನಾವು ಚಿಕ್ಕಮಂಗ್ಳೂರು ಬಗ್ಗೆ ಮಾತಾಡೋಣ. ಸೊ ನಾವು ಇವಾಗ ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದು ಯಾವುದೋ ಊರೊಳಗಡೆ ಬಂದೆ ಗುರು. ಹಾಸನದಿಂದ ಮುಂದ್ಗಡೆ ಬಂದೆ. ಇದು ಯಾವ ಊರು ಅಂತ ಸರಿಯಾಗಿ ಗೊತ್ತಾಗ್ತಾಯಿಲ್ಲ. ಸೊ ಹಂಗೆ ಹಂಗೆ ಬರ್ತಾ ಬರ್ತಾ ಚಿಕ್ಕಮಂಗ್ಳೂರು ವೈಬ್ಸ್ ಬರ್ತಾ ಇದೆ. ಅಕ್ಕಪಕ್ಕ ನೋಡ್ತಾ ಇದ್ದೀರಾ ನೀವು. ಓ, ಯಾರು ಗುರು ಮೈ ಮೇಲೆ ಬರ್ತಾರಲ್ಲ ಗುರು, ಇಲ್ಲೇನು ಜನ ಒಂದು ಹಾರನ್ ಹೊಡೆಯೋದು ಬೇಡವಾ ಒಂದು ಲಾರಿ ಅವನು. ಸೊ
ಹಾರನ್ನಾದ್ರೂ ಹೊಡಿಲೇಬೇಕು. ಹಾರನ್ನ ಹಾರನ್ ಹೊಡಿಯೋ ಅಂದ್ರೆ ಬೇರೆಯವನ್ ಕೈಲಿ ಯಾಕೋ ಓಡಿಸ್ತಿದ್ಯಾ?
ಆ ಹಾರ್ನ್ ಸೌಂಡು ಸರ್.
ಮತ್ತ ಈ ಹಾರ್ನ್?
ರೌಂಡ್ ಸಾರ್.
ಇನ್ನೇನು ಹತ್ರ ಹತ್ರ ಚಿಕ್ಕಮಂಗ್ಳೂರು ಹತ್ರ ಬರ್ತಾ ಇದ್ದೀವಿ ಅಂತ ಅನಿಸ್ತೈತೆ. ಸೊ ಮುಂದ್ಗಡೆ ನೋಡ್ತಾ ಇದ್ದೀರಲ್ಲ ವ್ಯೂ ಗುರು, ಏನು ಮಸ್ತಾಗೈತೆ ನೋಡಿ. ಫುಲ್ಲು ಮರಗಳೇ ಕಾಣಿಸ್ತಿದೆ. ಸೊ ಇದು ಯಾವುದೋ ಊರು ಒಳಗಡೆಯಿಂದ ಬರ್ತಾ ಇದ್ದೀನಿ. ರೋಡು ಸಖತ್ತಾಗಿದೆ ಗುರು. ಸೊ ಇದೆಲ್ಲರಲ್ಲಿ ಮಳೆ ಇತ್ತು ಗುರು, ಇಲ್ಲಿ ಮಳೆನೇ ಇಲ್ಲ. ಸೊ ಮಳೆ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಸೊ ಅಕ್ಕಪಕ್ಕ ನೋಡ್ತಾ ಇದ್ದೀರಾ, ಊರಂತೂ ಸಿಕ್ಕ ಸ್ವರ್ಗದಲ್ಲೈತೆ ಗುರು ಊರು ಮಾತ್ರ. ಅಕ್ಕಪಕ್ಕ ನೋಡ್ತಾ ಇದ್ದೀರಾ ನೀವು ಮರ ಗಿಡಗಳೆಲ್ಲ. ಅಯ್ಯೋ, ಜಸ್ಟ್ ಮಿಸ್ ಕಲ್ಲು ಹೊಡ್ಸ್ಕೊಬಿಡ್ತಿದ್ದೆ. ಸೊ ನೋಡ್ತಾ ಇದ್ದೀರಲ್ಲ ಗುರು, ವ್ಯೂಗಳು ಮಸ್ತಾಗಿತ್ತು. ಸೊ ವ್ಯೂ ನೋಡ್ಕೋತಾ ಹೋದರೆ ನಾನು ಫೋಟೋ ಫ್ರೇಮ್ ಆಗಿಬಿಡ್ತೀನಿ. ಸೊ ಚಳಿ ಸ್ವಲ್ಪ ಜಾಸ್ತಿ ಆಯ್ತೈತೆ, ಯಾಕಂದರೆ ಬರ್ತಾ ಬರ್ತಾ ಚಿಕ್ಕಮಗಳೂರು ರೀಜನ್ ಬಂದ್ವಲ್ಲ, ಸೊ ಚಳಿ ಜಾಸ್ತಿ ಆಯ್ತಾಯಿದೆ. ಸೊ
ಮತ್ತೆ?
ಇದಕ್ಕೆ ಅರ್ಜೆಂಟು ಹಂಗಂತ
ಸುಸ್ತು ಅರ್ಜೆಂಟ್ ಆಗ್ತಾಯಿದೆ. ಸೊ ಇಲ್ಲಿ ಅಕ್ಕಪಕ್ಕಗಳೆಲ್ಲ ಮನೆಗಳು ಹಾಳು ಮೂಳು ಅದೇ ಐತೆ. ಸೊ ಇಲ್ಲೆಲ್ಲಿ ಸುಸ್ಸು ಮಾಡೋಕ್ಕೆ ಜಾಗನೇ ಇಲ್ಲ ಗುರು. ಸೊ ಹುಡುಕ್ತಾ ಇದ್ದೀನಿ ಜಾಗ ಎಲ್ಲಾರ ಸಿಗುತ್ತಾ ಅಂತ. KSRTC ನೋಡಿ ಗುರು, ಹೊಡ್ಕೊಂಡು ಹೋಯ್ತಾ ಇರ್ತಾರೆ ಅವ್ರು. ಚಿಕ್ಕ ರೋಡ್ ಆದರೂ ಸರಿ, ದೊಡ್ಡ ರೋಡ್ ಆದರೂ ಸರಿ, ಒನ್ ವೇ ಆದರೂ ಸರಿ, ಟೂ ವೇ ಆದರೂ ಸರಿ, ಹೋಯ್ತಾನೆ ಇರ್ತಾರೆ ಅವರಂತೂ. ಸೊ ನಾವು ಹೋಗೋಣ ಬನ್ನಿ. ಈಗ ಗಂಟೆ ಗಂಟೆಗೂ ನಾನು ಗಂಟೆ ಹಿಡ್ಕೊಳ್ತಾ ಇದ್ರೆ ನಾನು ಯಾವಾಗ ಗುರು ಚಿಕ್ಕಮಗಳೂರು ಮುಟ್ಟೋದು? ಸೊ ಇಲ್ಲಿ ಯಾವುದೋ ಜಾಗ ಇರೋಂಗೈತೆ, ಉಯ್ದು ಗೀಯ್ದು ಬಿಡಲ. ಸೊ ಈ ಮರದಿಂದ ಉಯ್ದು ಬಿಡ್ತೀನಿ ಬನ್ನಿ ಗುರು. ಸೊ ಈ ಅರ್ಜೆಂಟ್ ಆದಾಗ ಹೆವಿ ಆನಂದ ಗುರು.
ಧೂಳು ಎಬ್ಸೋದಂದ್ರೆ ಇದೇನಾ? ಅಬ್ಬಾ.
ಆನಂದವೋ ಆನಂದ.
ಅರ್ಜೆಂಟ್ ಆದಾಗ ಉಯ್ದ್ಬಿಟ್ರೆ ಅಂತೂ ಅದಷ್ಟು ಆನಂದ ಯಾವುದೂ ಸಿಕ್ಕಲ್ಲ ಗುರು. ನನಗೆ ಅವಾಗವಾಗ ಟೀ ಕುಡ್ದು ಅಭ್ಯಾಸ.
ಅದೇನ್ ಟಾನಿಕ ಕುಡಿದ್ರೆ ಶಕ್ತಿ ಬರಕ್ಕೆ?
ಸೊ ಇಲ್ಲೆಲ್ಲಾರ ಟೀ ಅಂಗಡಿಗಳು ಇದೆಯಾ ನೋಡೋಣ ಬನ್ನಿ. ಸೊ ಎಲ್ಲಿ ಗುರು ಅಕ್ಕಪಕ್ಕ? ಸೊ ಗುರು, ಇದೇನು ಗುರು ಫಾಲ್ಸು? ವಾಹ್ ಸಾಕು, ಏನು ಮಸ್ತಾಗಿದೆ ಗುರು ಫಾಲ್ಸ್ ಇದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಬನ್ನಿ, ಆ ಕಡೆ ರೋಡ್ ಇದೆ ಅನ್ಸುತ್ತೆ, ಹತ್ರದಿಂದ ಹೋಗೋಣ. ಸೊ ಚಿಕ್ಕಮಗಳೂರು ಎಂಟ್ರಿ ಆಯ್ತಾ ಇದ್ದಂಗೆ ಫಾಲ್ಸು. ಸೊ ಇಲ್ಲಿ ಯಾವುದೋ ಟೀ ಅಂಗಡಿ ಕೂಡ ಇದೆ. ಸೊ ಇಲ್ಲೆಲ್ಲ ಕಾರ್ಗಳನ್ನ ನಿಲ್ಲಿಸಿದ್ದಾರೆ, ಮೋಸ್ಟ್ಲಿ ವ್ಯೂ ಪಾಯಿಂಟ್ ಇರಬೇಕು ಇದು ಯಾವುದೋ. ಬನ್ನಿ ಫಾಲ್ಸ್ನ ಎಂಜಾಯ್ ಮಾಡೋಣ ನೋಡಿ. ಸೊ ಹಂಗೆ ಟೀ ಕುಡ್ದಂಗೆ ಆಗುತ್ತೆ. ಮಸ್ತ್ ವೆದರ್ ಗುರು. ಸೊ ಇದಕ್ಕೆ ನಾನು ಚಿಕ್ಕಮಗಳೂರು ರೈಡ್ ಪ್ಲ್ಯಾನ್ ಮಾಡಿದ್ದು. ಐತೆ ಗುರು ಈ ಫಾಲ್ಸು. ಸೊ ಬನ್ನಿ ಹತ್ರ ಹೋಗೋಣ. ಸೊ ಏನು ಆಳ ಇಲ್ಲ ಅಂತ ಅನ್ಕೋತೀನಿ ಗುರು. ಇಷ್ಟು ಹತ್ರದಿಂದ ನಾನು ನೋಡ್ತಾ ಇರೋದು ಫಾಲ್ಸು, ಅದು ರೋಡ್ ಸೈಡಲ್ಲೇ ಏನು ಮಸ್ತಾಗೈತೆ ಗುರು ಈ ಜಾಗ, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ಸೊ ನೀರಲ್ಲಿ ಇಳಿಯೋಣ ಅಂದರೆ ಸ್ಪೋರ್ಟ್ಸ್ ಗೇರ್ ಹಾಕ್ಕೊಂಡಿದ್ದೀನಿ, ಮೋಟೋ ಗೇರ್ಸ್ಗಳು ಹಾಕ್ಕೊಂಡಿದ್ದೀನಿ. ಇಳಿದ್ರೆ ತಿರ್ಗಾ ಅದು ಹಾಕ್ಕೊಳ್ಳೋಕ್ಕೆ ಅರ್ಧ ಗಂಟೆ ಆಗುತ್ತೆ. ಸೊ ಇಲ್ಲಿಂದನೇ ನೋಡೋಣ, ಏನು ಮಸ್ತಾಗಿದೆ ಅಲ್ಲ. ಸೊ ನೋಡ್ತಾ ಇದ್ದೀರಾ, ನಿಮ್ಗೆ ಝೂಮಾಗಿ ತೋರಿಸ್ತಾ ಇದ್ದೀನಿ, ನೀರು ಏನು ಮಸ್ತಾಗಿ ಇಳಿತಾ ಇದೆ. ಸೊ ವೆದರು ಅಷ್ಟು ಚೆನ್ನಾಗಿದೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು. ಇದೇ ಥರ ಕಂಟೆಂಟ್ಗಳು ತಗೊಬರ್ತಾ ಇರ್ತೀನಿ. ನಿಮಗೆಲ್ಲೂ ಬೋರ್ ಆಗ್ದಾರಂಗೆ ಮಾಡೋ ಕೆಲಸ ನಂದು. ಸೊ ನಿಮ್ಮ ಕೆಲಸ ಏನಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಗುರು, ಅಷ್ಟೇ ನಿಮ್ಮ ಕೆಲಸ. ಮಿಕ್ಕಿದೆಲ್ಲ ನನ್ನ ಕೆಲಸ. ನಿಮ್ಗೊಂಚೂರು ಬೋರ್ ಆಗ್ದಾರಂಗೆ ಕರ್ಕೊಬರೋ ಕೆಲಸ ನಂದು. ಸೊ ಈ ಫಾಲ್ಸ್ ಅಂತೂ ಏನು ಮಸ್ತಾಗಿದೆ ಗುರು, ನೋಡೋಕೆ ಎರಡು ಕಣ್ಣು ಸಾಲದು. ಸೊ ಮಳೆ ಬಂದ್ಬಿಟ್ಟಿದ್ರೆ ಅಂತೂ ಸ್ವರ್ಗ ಸ್ವರ್ಗ ಇದ್ದಂಗೆ ಇರೋದು ಈ ಜಾಗ. ಸೊ ಬನ್ನಿ, ಟೀ ಹೇಳಿದ್ದೀನಿ, ಸೊ ಟೀ ಕುಡಿಬೇಕು. ಸೊ ಆಮೇಲೆ ಬಂದು ಒಂದು ಸ್ವಲ್ಪ ಜಾಗ ನೋಡೋಣ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ, ಯಾಕಂದರೆ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ. ಸೊ ಲೆಂತ್ ಆಗಿಬಿಟ್ರೆ ನೀವು ಯಾರೂ ನೋಡಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗಂತ ಹೇಳ್ತಾ ಕೀಪ್ ವಾಚಿಂಗ್, ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹೊಸಬ್ರು ನಮ್ಮ ಕುಟುಂಬಕ್ಕೆ ಜಾಯ್ನ್ ಆಗಿ ಅಂತ ಹೇಳ್ತಾ, ನಾನು ನಿಮ್ಮ ಶಿವ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ take care, tata, bye bye.